ಕಡಗೋಲು ಕೃಷ್ಣ, ಉಡುಪಿಯ ಕೃಷ್ಣ ಭಗವಂತನನ್ನ ಪ್ರತಿಷ್ಠೆ ಮಾಡಿದರಂತೆ ಶ್ರೀಮದ್ ಆಚಾರ್ಯರು. ಏನು ಅದ್ಭುತವಾದಂಥ ಮೂರ್ತಿ ಅದು. ಆ ಮೂರ್ತಿಯನ್ನ ಅವರು ಪ್ರತಿಷ್ಠೆ ಮಾಡಬೇಕು ಅಂತ ವಿಚಾರ ಮಾಡಿದ ಕೂಡಲೇನೆ ಭಗವಂತ ತಾನೇ ಓಡಿ ಬಂದ ಅಂತ ಹೇಳ್ತಾರೆ ವಾದಿರಾಜ ಸ್ವಾಮಿಗಳು. ತಾನೇ ಓಡಿ ಬಂದಿದ್ದಾನಂತೆ ಭಗವಂತ. ಯಾಕೆ ಅಂದರೆ ಭಗವಂತನ ಬಗ್ಗೆ ಹೇಳುವಾಗ ಅವರು ಹೇಳ್ತಾರೆ, ಎಂಥದ್ದು ಆ ಪ್ರತಿಮೆಯ ಹಿನ್ನೆಲೆ ಏನು ಅಂತ ಕೇಳಿದರೆ, ಅದು ಇದ್ದದ್ದೆಲ್ಲಿ ಅಂದರೆ ದ್ವಾರಕಾಪಟ್ಟಣದಲ್ಲಿ ಆ ಪ್ರತಿಮೆ ಇತ್ತಂತೆ. ಆ ದ್ವಾರಕಾಪಟ್ಟಣದಲ್ಲಿ ಇದ್ದಂಥ ಪ್ರತಿಮೆ ಇಲ್ಲಿಗೆ ಬಂತು. ಯಾಕೆ ಬಂತು ಅಂದರೆ, ದ್ವಾರಕಾಪಟ್ಟಣದಲ್ಲೇನು ಕೃಷ್ಣನಿಗೆ ಕಮ್ಮಿ ಇಲ್ಲ, ಬೇಕಾದಷ್ಟು ಸಂಪತ್ತಿದೆ, ಎಲ್ಲ ಗೋಪಿಕಾ ಸ್ತ್ರೀಯರಿದ್ರು, ಅಲ್ಲೆಲ್ಲ ಆರಾಮಾಗಿದ್ದ ಭಗವಂತ. ಆದರೂ ಕೂಡ ಅದನ್ನು ಬಿಟ್ಟು ಪರಮಾತ್ಮ ಇಲ್ಲಿಯ ತನಕ ಬಂದನಲ್ಲ. ಯಾಕೆ ಬಂದ ಅಂದರೆ ವಾದಿರಾಜರು ಚಮತ್ಕಾರದಿಂದ ಹೇಳ್ತಾರೆ, ದ್ವಾರಾವತೀಂ ಸಕಲ ಭಾಗ್ಯವತೀಮುಪೇಕ್ಷ ಗೋಪಾಲ ಬಾಲಲಲನಾಕರ ಪೂಜನಂಚ ವಾರ್ಧಿಂ ವಧೂ ಗೃಹಮತೀತ್ಯ ಸ ಮಧ್ವನಾಥೋ ಯತ್ರಾಸ್ತಿ ತದ್ರಜತಪೀಠಪುರಂ ಗರೀಯಃ. ಇಂಥ ರಜತಪೀಠಪುರಕ್ಕೇ ಬರಬೇಕು ಅಂತ ಬಂದನಂತೆ ಭಗವಂತ. ಯಾಕೆ? ಅದು ದ್ವಾರಾವತೀಂ ಸಕಲ ಭಾಗ್ಯವತೀಂ ಉಪೇಕ್ಷ, ಎಲ್ಲ ಸಕಲ ಭಾಗ್ಯಗಳು ಇದ್ದಾವೆ, ಇದು ಯಾವುದು ಬೇಡ ಅಂದ ಪರಮಾತ್ಮ. ಗೋಪಾಲ ಬಾಲಲಲನ ಕರಪೂಜನಂಚ, ಅನೇಕ ಗೋಪಿಕಾ ಸ್ತ್ರೀಯರು ಅವರ ಕೈಯಾರೆ ಪೂಜೆ ಮಾಡುತ್ತಾ ಇದ್ರು, ಬೇಡ ಅಂದ ಭಗವಂತ, ಎಲ್ಲವೂ ಬೇಡ. ಮತ್ತೆ ಯಾವುದು ಬೇಕು ಅಂದರೆ ಇವರೆಲ್ಲರಿಗಿಂತಲೂ ಕೂಡ ನನಗೆ ಅತ್ಯುತ್ಕಟ ಪ್ರೀತಿ ಪಾತ್ರರಾಗಿರುವಂಥ ಶ್ರೀಮದ್ ಆಚಾರ್ಯರ ಕೈಯಿಂದ ನಾನು ಪೂಜೆಯನ್ನು ಸ್ವೀಕಾರ ಮಾಡಬೇಕು ಅಂತ ಮಧ್ವರಿಗೋಸ್ಕರವಾಗಿ ದ್ವಾರಕಾಪಟ್ಟಣದಿಂದ ಉಡುಪಿ ಪಟ್ ಉಡುಪಿ ಕ್ಷೇತ್ರಕ್ಕೆ ಬಂದಿದ್ದಾನಂತೆ ಭಗವಂತ. ಅಂತಹ ಒಂದು ವಿಶಿಷ್ಟವಾದ ಪ್ರತಿಮೆ. ಅಲ್ಲ, ದ್ವಾರಕಾಪಟ್ಟಣದಲ್ಲಾದರೂ ಕೂಡ ಹೇಗೆ ಬಂತು ಆ ಪ್ರತಿಮೆ, ಯಾರು ಮಾಡಿಸಿದ್ರು ಅಂತ ಕೇಳಿದರೆ, ಇವತ್ತೇನು ಉಡುಪಿ ಕೃಷ್ಣನ ಪ್ರತಿಮೆಯನ್ನು ನೋಡ್ತೇವೆ, ಆ ಪ್ರತಿಮೆ ಸಾಮಾನ್ಯವಾದ ಪ್ರತಿಮೆ ಅಲ್ಲ, ಅದು ಸಾಕ್ಷಾತ್ತು ಅದು ಎಂಥದ್ದು ಸಾಳಗ್ರಾಮ ಶಿಲೆ ಅಂತೆ. ಸಾಳಗ್ರಾಮ ಶಿಲೆಯಲ್ಲೇ ಕೆತ್ತಿಸಿದಂಥ ಪ್ರತಿಮೆ. ಅದಕ್ಕೆ ವಾದಿರಾಜ ಸ್ವಾಮಿಗಳು ಅದರದ್ದೇ ಆದ ಒಂದು ಹಿನ್ನೆಲೆಯನ್ನು ಹೇಳ್ತಾರೆ. ಬಹಳ ಸುಂದರವಾಗಿ ಕನ್ನಡದ ಒಂದು ಪದ್ಯದಲ್ಲೇನೆ ಉಡುಪಿ ಕೃಷ್ಣನ ಇತಿಹಾಸವನ್ನ ಚಿತ್ರಿಸಿಕೊಡ್ತಾರೆ ನಮಗೆ. ಬಹಳ ಸುಂದರವಾಗಿ ಹೇಳ್ತಾರೆ ವಾದಿರಾಜ ಸ್ವಾಮಿಗಳು, ಎಷ್ಟು ಅದ್ಭುತವಾಗಿ ಹೇಳಿದ್ದಾರೆ. ಒಮ್ಮೆ ಭಗವಂತ ಕೃಷ್ಣಾವತಾರದ ಕಾಲದಲ್ಲಿ ಕೃಷ್ಣನಿಗೆ ರುಕ್ಮಿಣಿ ವಿವಾಹ ಎಲ್ಲ ವಿವಾಹ ಆಗಿದೆ. ದ್ವಾರಕಾಪಟ್ಟಣದಲ್ಲಿ ಭಗವಂತ ಹಾಯಾಗಿ ಇದ್ದನಂತೆ. ದೇವಕೀ ದೇವಿಯೂ ಕೂಡ ಕೃಷ್ಣನ ತಾಯಿ ಅವನ ಜೊತೆಯಲ್ಲೇ ವಾಸ ಮಾಡ್ತಿದ್ಲು. ಒಮ್ಮೆ ದೇವಕೀ ದೇವಿ ಆಗಬೇಕಾದ್ರೆ ದಧಿಮಥನವನ್ನ ಮಾಡ್ತಾ ಇದ್ದಾಳಂತೆ.
ಕಣ್ಣಿಗೆ ಎಪ್ಪತ್ತೆರಡು ಸಾವಿರ ಇದೆ.
ಮೊಸರನ್ನ ಕಡಿತಾ ಇದ್ಲು. ಮೊಸರು ಕಡಿಯುವಾಗ ಕೃಷ್ಣ ಬಂದ.
ಉಚಿತ
ಕೃಷ್ಣ ಬಂದ ಕೂಡಲೇ ಅವನನ್ನು ನೋಡಿದ್ಲಂತೆ.
ಮಾಡಿ ಒಮ್ಮೆ ವಜ್ರ
ಮೊದಲೇ ಕೃಷ್ಣನ ನೆನಪಾಗ್ತಾ ಇತ್ತು. ಆ ಕೃಷ್ಣನ ನೆನಪಿನಲ್ಲಿ ಕೃಷ್ಣ ಎದರಲ್ಲಿ ಬಂದ ಕೂಡಲೇನೆ ಕೃಷ್ಣನನ್ನ ಕೇಳಿದ್ಲಂತೆ, ಕೃಷ್ಣ ಏನೋ ಇದು ನಿನ್ನ ಲೀಲೆ, ಯಾಕೆಂದ್ರೆ ನಾನು ನಿನ್ನನ್ನ ಹೊತ್ತು ಹೆತ್ತಿದ್ದೇನೆ, ಆದರೆ ನಿನ್ನ ಬಾಲಲೀಲೆಯನ್ನು ಮಾತ್ರ ನೋಡುವ ಯೋಗ ನನಗೆ ಸಿಗಲಿಲ್ಲಲ್ಲ, ಎಲ್ಲ ಬಾಲಲೀಲೆಯನ್ನ ಯಶೋದೆಗೆ ತೋರಿಸಿದ್ದಿ, ನನಗೆ ಮಾತ್ರ ತೋರಿಸ್ತಿಲ್ಲಲ್ಲ.
ಧ್ಯಾನ ಈ ಇದ್ದಾರೆ. ಎಲ್ಲರೂ ಭಾಗವಹಿಸಿ.
ನಿನ್ನ ಆ ಪುಟ್ಟ ಬಾಲರೂಪವನ್ನು ನೋಡಬೇಕು ಅಂತ ಆಸೆ ಆಗಿದೆಯೋ ಕಂದ, ನಿನ್ನ ಆ ತುಂಟಾಟವನ್ನು ನೋಡಬೇಕು ಅಂತ ಆಸೆ ಆಗಿದೆಯೋ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದಾಗ ಕೂಡಲೇ ತತ್ಕ್ಷಣದಲ್ಲೇನೆ ಭಗವಂತ ಆ ಚಿಕ್ಕ ಬಾಲರೂಪವನ್ನೇ ಪಡೆದುಕೊಂಡಂತೆ. ಭಗವಂತ ಬಾಲರೂಪವನ್ನು ಪಡ್ಕೊಂಡ. ಆ ಬಾಲರೂಪವನ್ನು ಪಡೆದದ್ದೇ ತಡ ಇವಳಿಗೂ ಕೂಡ ಎಷ್ಟರ ಮಟ್ಟಿಗೆ ಅಂದರೆ, ಆಗ ತಾನೇ ನಾನು ಕೃಷ್ಣನ ತಾಯಿಯಾಗಿದ್ದೇನೆ ಅನ್ನುವಂಥ ಒಂದು ಆನಂದದಲ್ಲಿ ಅವಳ ಎದೆಯಲ್ಲಿ ಹಾಲುಕ್ಕಿ ಬಂತಂತೆ. ಭಗವಂತನಿಗೆ ಉಣಿಸಬೇಕು ಅಂತ ಆಗ ಕೃಷ್ಣನ ರೂಪ ನೋಡಿಯೇ ಬಂತಂತೆ. ಹಾಗಾಯಿತು. ಆದ ಕೂಡಲೇನೆ ಭಗವಂತ ಆನಂದದಿಂದಾಗಿ ಅವಳ ತೊಡೆಯ ಮೇಲೆ ಏರಿ ಕೂತುಕೊಂಡು ಸ್ತನ್ಯಪಾನವನ್ನು ಮಾಡಿ ಅವಳಿಗೆ ಆನಂದವನ್ನು ಕೊಟ್ಟಿದ್ದಾನಂತೆ ಭಗವಂತ. ಇದನ್ನೇ ವಾದಿರಾಜಸ್ವಾಮಿಗಳು ಬಹಳ ಸುಂದರವಾಗಿ ಹೇಳ್ತಾರೆ. ಎಷ್ಟು ಸುಂದರವಾಗಿ ಹೇಳಿದ್ದಾರೆ. ದ್ವಾರಕಾಪುರದಲ್ಲಿ ದೇವಕಿ ಸರಸ ಬಾಲಕ ಲೀಲೆಯ ತೋರು ಎನ್ನುತ್ತಲಿ ದಧಿಯ ಮತಿಸಲು ಕರುಣಿ ಬಾಲ್ಯವ ತೋರಿದೆ. ತೊಡೆಯ ನೇರಿ ಸ್ತನ್ಯಪಾನವ ಮಾಡಿ ಮೋದವ ತಾಯಿಗೆ ಕೊಡುತ್ತ ಕಡೆಗುಲು ನೇಣು ಸಹಿತಲೆ ಪ್ರೌಢನೀನಪಹರಿಸಿದೆ. ಹೀಗೆ ಭಗವಂತ ಅವತಾರ ಮಾಡಿ ಬಂದ. ಭಗವಂತ ಅವನು ಅವತಾರ ಮಾಡಿದ ಕೂಡಲೇನೆ ಮಾಡಿದ ಕೆಲಸ ಏನು? ಸ್ತನ್ಯಪಾನಾದಿಗಳನ್ನು ಮಾಡಿ ಭಗವಂತ ಅಲ್ಲಿದ್ದಂಥ ಕಡಗೋಲು ಹಗ್ಗ ಎಲ್ಲವನ್ನ ಕಿತ್ತುಕೊಂಡಂತೆ. ಕಿತ್ತುಕೊಂಡು ಮನೆ ತುಂಬ ಓಡಾಡಲಿಕ್ಕೆ ಶುರು ಮಾಡಿದ ಭಗವಂತ. ತಾಯಿಗೆ ತುಂಟಾಟವನ್ನು ತೋರಿಸಿದ, ಪರಮಾನಂದವಾಯಿತು. ಹಾಗೆ ಆ ಕಡಗೋಲು ಹಗ್ಗ ಅವನ ರೂಪ ಇದೆಲ್ಲ ನೋಡಿದಾಗಲೇನೆ ಅಲ್ಲಿಯೇ ಸಿದ್ಧ ಆಗ್ತಾ ಇದೆ ಅಂತೆ ಕಡಗೋಲ ಕೃಷ್ಣ, ಉಡುಪಿ ಕೃಷ್ಣ ಸಿದ್ಧನಾದ ಆಗಲೇನೆ. ಅದನ್ನ ಆಕಸ್ಮಿಕವಾಗಿ ದೇವಕೀ ದೇವಿಯ ಬಳಿಯಲ್ಲಿ ರುಕ್ಮಿಣೀ ದೇವಿ ಮಾತಾಡಬೇಕು ಅಂತ ಓಡೋಡಿ ಬಂದ್ಲಂತೆ. ಬಂದು ನೋಡ್ತಾಳಂತೆ. ಹೊರಗಡೆಯಿಂದ ನೋಡುವಾಗ ಭಗವಂತ ಕೃಷ್ಣ ಪರಮಾತ್ಮ ಸಣ್ಣ ಬಾಲರೂಪವನ್ನು ತಗೊಂಡಿದ್ದಾನೆ. ಆಶ್ಚರ್ಯ ಆಯ್ತು ಅವಳಿಗೆ. ಅಯ್ಯೋ, ಎಲ್ಲ ಕಡೆ ಹುಡುಕ್ತಿದ್ದಾಳೆ, ಕೃಷ್ಣ ಎಲ್ಲಿ, ಕೃಷ್ಣ ಎಲ್ಲಿ, ಎಲ್ಲಿದ್ದಾನೆ ಕೃಷ್ಣ, ನಮ್ಮ ಯಜಮಾನ್ರೆಲ್ಲಿ ಅಂತ ನೋಡಿದ್ರೆ ಯಜಮಾನ್ರ ಸ್ಥಿತಿ ನೋಡಿದ್ರೆ ಹೀಗಾಗಿ ಹೋಗಿದೆ. ಹೀಗೆ ಸಣ್ಣ ರೂಪವನ್ನು ತಗೊಂಡ್ಬಿಟ್ಟಿದ್ದಾನೆ ಭಗವಂತ. ದೂರದಿಂದ ನೋಡಿ ಪರಮಾನಂದವನ್ನು ಪಟ್ಲಂತೆ ರುಕ್ಮಿಣೀ ದೇವಿ. ಎಷ್ಟು ಅದ್ಭುತವಾದಂಥ ರೂಪವ ನಿನ್ನದ್ದು, ಈ ರೂಪವನ್ನು ನಾನು ಕಣ್ಣಾರೆ ನೋಡಿದ್ದೇನೆ, ಇದನ್ನು ಬರೀ ನೋಡೋದು ಮಾತ್ರ ಅಲ್ಲ, ನಾನೇ ನನ್ನ ಕೈಯಾರೆ ಇದಕ್ಕೆ ಪೂಜೆಯನ್ನು ಮಾಡಬೇಕು ಅಂತ ಆವತ್ತೇ ನಿಶ್ಚಯ ಮಾಡಿದ್ಲಂತೆ. ನಿಶ್ಚಯ ಮಾಡಿಕೊಂಡು ರುಕ್ಮಿಣೀ ದೇವಿ ವಿಶ್ವಕರ್ಮನನ್ನ ಹೇಳಿ ಕಳಿಸಿದ್ಲಂತೆ. ವಿಶ್ವಕರ್ಮನನ್ನ ಹೇಳಿ ಕಳಿಸಿ ಆ ವಿಶ್ವಕರ್ಮನ ಎದುರಲ್ಲೇ ಕೂತು ಆ ಸೈಜ್ ಹೇಗಿತ್ತು ಭಗವಂತನದು ಎಲ್ಲವನ್ನ ನೋಡಿದ್ಲು. ಹಾಗಾಗಿ ಹೀಗೀಗೆ ಕೆತ್ತಬೇಕು ಅಂತ ಅದನ್ನು ಕೆತ್ತಿಸಿದ್ಲಂತೆ. ಕೆತ್ತಿಸಿ ಆ ಉಡುಪಿ ಕೃಷ್ಣನ ರೂಪವನ್ನು ಸಾಳಗ್ರಾಮದ ಶಿಲೆಯಲ್ಲಿ ಭಗವಂತನ ರೂಪವನ್ನು ಕೆತ್ತಿಸಿ ಅದನ್ನ ಪೂಜೆ ಮಾಡಲಿಕ್ಕೆ ಅಂತ ರುಕ್ಮಿಣೀ ದೇವಿ ಆರಂಭ ಮಾಡಿದ್ಲು ಅಂತ ಹೇಳ್ತಾರೆ. ದೂರದಿಂದಲೇ ಕಂಡು ರುಕ್ಮಿಣಿ ಹರುಷದಿ ಶಿಶುರೂಪವ ತರಳ ರೂಪವ ನೀನು ಪುನರಪಿ ತೋರೆಲೋ ಸತಿ ನುಡಿದಳು. ವಿತತ ವೈಭವ ಈ ಪರಿಯಲಿ ಪ್ರತಿಮೆಯನ್ನು ಮಾಡಿಸಿ ಸತತ ಪೂಜೆಯ ಮಾಳ್ಪರೆ ಅತಿ ಪ್ರೀತಿಯಿಂದ ಕೊಡೆನಗೆ. ರಮಣಿ ಈ ಪರಿ ಪೆಳೆ ವಿಶ್ವ ಕರ್ಮನಿಂದ ಮಾಡಿಸಿ ಕಮಲನಾಭನು ಇತ್ತು ಅದರಲ್ಲಿ ವಿಮಲ ಪೂಜೆಯ ಕೊಂಡನು. ಅದರಲ್ಲಿ ವಿಶೇಷವಾಗಿ ಸನ್ನಿಹಿತನಾಗಿ ಭಗವಂತ ಆ ರುಕ್ಮಿಣೀ ದೇವಿಯಿಂದ ಆ ಪೂಜೆಯನ್ನ ಸ್ವೀಕಾರ ಮಾಡಿದ್ದಾನೆ ಪರಮಾತ್ಮ. ಪೂಜೆಯೆಲ್ಲ ಆದ ನಂತರ ಭಗವಂತ ಪರಂಧಾಮಕ್ಕೆ ತೆರಳಬೇಕಿನ್ನ. ಅವನು ಪರಂಧಾಮಕ್ಕೆ ತೆರಳುವಾಗ ರುಕ್ಮಿಣೀ ದೇವಿಯು ಕೂಡ ಅವನ ಜೊತೆಗೆ ಹೊರಟವಳು. ಆಗ ರುಕ್ಮಿಣೀ ದೇವಿ ವಿಚಾರ ಮಾಡಿದ್ಲಂತೆ, ನಾನು ಪೂಜೆ ಮಾಡಿದಂಥ ಪ್ರತಿಮೆ ಯಾರ್ಯಾರೋ ಮುಟ್ಟಬಾರದು, ಇದನ್ನು ಏನೋ ಆಗಬಾರದು, ಅದಕ್ಕೆ ಮುಂದೆ ನನ್ನ ಮಗನೇ ಅಂದರೆ ವಾಯುದೇವರೇನೇ ಅವತಾರವನ್ನು ಮಾಡಿ ಬರ್ತಾರೆ, ಮಧ್ವಾಚಾರ್ಯರಾಗಿ ಬರ್ತಾರೆ, ಅವರೇ ಈ ಪ್ರತಿಮೆಯನ್ನು ಮುಟ್ಟಿ ಪೂಜೆ ಮಾಡಬೇಕು ಅನ್ನೋದಕ್ಕೋಸ್ಕರ ಗೋಪೀಚಂದನದ ಮುದ್ದೆಯಲ್ಲಿ ಮಣ್ಣಿನಲ್ಲಿ ದೇವರ ಪೆಟ್ಟಿಗೆಯಲ್ಲಿ ನಾವು ದೇವರನ್ನು ಇಡುವಂತೆ ಅದನ್ನೇ ಗೋಪೀಚಂದನದ ಮಣ್ಣನ್ನೇ ದೇವರ ಪೆಟ್ಟಿಗೆ ಮಾಡಿ ಅದರಲ್ಲಿ ಹೂತಿಟ್ಟಳಂತೆ. ಆ ಹೂತಿಟ್ಟಂಥ ಗೋಪೀಚಂದನದ ಮುದ್ದೆ ಅದು ಒಮ್ಮೆ ಏನಾಯಿತು, ಹಡಗಿನಲ್ಲಿ ದ್ವಾರಕಾಪಟ್ಟಣದಿಂದಾಗಿ ಉಡುಪಿಯ ಪ್ರಾಂತ್ಯಕ್ಕೆ ಬಂತು. ಬಂದಾಗ ಆ ಹಡಗು ಮುಳುಗುವ ಸ್ಥಿತಿಯಲ್ಲಿರುವಾಗ ಆ ಹಡಗನ್ನು ಎಳೆದು ರಕ್ಷಣೆಯನ್ನ ಮಾಡಿ ಮಧ್ವಾಚಾರ್ಯರು ಒಳಗಿರುವಂಥ ಗೋಪೀಚಂದನದ ಮುದ್ದೆಯನ್ನ ಸ್ವೀಕಾರ ಮಾಡಿದರು. ಹಾಗೆ ಸ್ವೀಕಾರ ಮಾಡಿದಂಥ ಆ ನಾವೆಯಲ್ಲಿ ಗೋಪಿಚಂದನ ಸಂವೃತಾರ್ಚೆಯು ಬರುತ್ತಿರೇ, ನಾವೇಯೊಡೆಯಲು ಮಧ್ವ ಮುನಿಪನು ಭಾವದಿಂದಲೇ ತಂದನು. ಅಮರರೊಡೆಯ ಶ್ರೀಮರುತ್ಪತಿ ತತ್ಪ್ರತಿಷ್ಠೆಯ ವಿರಚಿಸಿ ಕುಮುದ ಬಂದು ಕ್ಷೇತ್ರದಲ್ಲಿ ನಿನ್ನಮಿತ ಪೂಜೆಯ ಮಾಡಿದ. ಆ ಭಗವಂತನ ಪೂಜೆಯನ್ನ ಆಚಾರ್ಯರು ಅಲ್ಲಿಂದ ಗೋಪೀಚಂದನದ ಮುದ್ದೆಯನ್ನ ತಂದು ಇವತ್ತಿನ ಏನು ಮಧ್ವ ಸರೋವರ ಅಂತಿದೆ, ಆ ಮಧ್ವ ಸರೋವರದಲ್ಲಿ ಅದನ್ನು ಚೆನ್ನಾಗಿ ಶಿಷ್ಯರಿಂದ ತೊಳೆಸಿ ಒಮ್ಮೆ ಆಚಾರ್ಯರು ಮುಟ್ಟಿ ಪೂಜೆಯನ್ನು ಮಾಡಿದರಂತೆ. ಅವರು ಪೂಜೆ ಮಾಡಿದ್ದೇ ತಡ, ಆಮೇಲೆ ಶಿಷ್ಯರನ್ನು ಹೊತ್ತುಕೊಂಡು ಬನ್ನಿ ಅಂದರೆ ಎತ್ತಲಿಕ್ಕೆ ಆಗಲಿಲ್ಲಂತೆ. ಎಷ್ಟು ಹದಿನೈದು ಇಪ್ಪತ್ತು ಜನರು ಪ್ರಯತ್ನ ಮಾಡಿದರೂ ಕೂಡ ಎತ್ತಲಿಕ್ಕಾಗಲಿಲ್ಲ. ಇವತ್ತಿಗೂ ನೋಡಿದ್ರೆ ಸಣ್ಣ ಕೃಷ್ಣ ಭಗವಂತ, ಅವನನ್ನು ಯಾರೂ ಎತ್ತುಕೊಳ್ಳಿಕ್ಕಾಗಲಿಲ್ಲ. ಅಂಥ ಕೃಷ್ಣನನ್ನು ಮಧ್ವರೇ ಬಂದು ಪ್ರೀತಿಯಿಂದ ಅವನನ್ನು ಹೊತ್ತು ಇವತ್ತಿನ ಉಡುಪಿ ಕ್ಷೇತ್ರದಲ್ಲಿ ಅವನನ್ನು ತಂದು ಗಟ್ಟಿಯಾಗಿ ಪ್ರತಿಷ್ಠೆ ಮಾಡಿದರು. ಇನ್ನು ಮುಂದೆ ನಿರ್ವಿಘ್ನವಾಗಿ ಅವರ ಭಾಷ್ಯದ ಪಾಠ ಪ್ರವಚನಗಳೆಲ್ಲವೂ ಕೂಡ ಎಲ್ಲ ಕಡೆಯಲ್ಲಿ ಅವರ ಸತ್ಸಿದ್ಧಾಂತ ಎನ್ನುವಂಥದ್ದು ಎಲ್ಲೆಡೆಯಲ್ಲೂ ಕೂಡ ಪ್ರಸಾರ ಆಗಬೇಕು ಅಂತ, ದೇವರ ಆರಾಧನೆಯನ್ನು ಮಾಡಬೇಕು ಅಂತ ಭಗವಂತನನ್ನು ತಂದು ಪ್ರತಿಷ್ಠೆ ಮಾಡಿದರಂತೆ. ಅಂಥ ಮಧ್ವರಿಂದ ಪ್ರತಿಷ್ಠಿತವಾದ ಆ ಭಗವಂತನನ್ನು ಪ್ರತಿಷ್ಠೆ ಮಾಡಿದಂಥವ್ರು ವಾಯು.